2024-25ನೇ ಸಾಲಿನ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ವಿಜ್ಞಾನ ನಾಟಕ ಸ್ಪರ್ಧೆ ಹಮ್ಮಿಕೊಳ್ಳಲಾಯಿತು. ಇದು ಶ್ರೀನಿವಾಸಪುರ ತಾಲೂಕು. ಈ ಉದ್ಘಾಟನೆ ಕಾರ್ಯಕ್ರಮದ ಇದು ದೃಶ್ಯ. ಈ ಉದ್ಘಾಟನೆ ಆದಮೇಲೆ ಒಂದು ನಾಟಕವನ್ನು ನಾನು ಇದರಲ್ಲಿ ಹಾಕ್ತೀನಿ, ನೋಡೋಣ ಬನ್ನಿ.
ತಾಲೂಕು, ಕೋಲಾರ ಜಿಲ್ಲೆಯಿಂದ ಬಂದಿದ್ದೇವೆ. ಈ ದಿನ ನಾವು ವಿಜ್ಞಾನ ನಾಟಕವನ್ನು ಪ್ರದರ್ಶಿಸುತ್ತಿದ್ದೇವೆ.
ಮುಖ್ಯ ವಿಷಯ: ಮಾನವ ಕುಲದ ಪ್ರಯೋಜನಕ್ಕಾಗಿ ವಿಜ್ಞಾನ ಮತ್ತು ತಂತ್ರಜ್ಞಾನ.
ಉಪವಿಷಯ: ಎಐ ಅಥವಾ ಕೃತಕ ಬುದ್ಧಿಮತ್ತೆ ಮತ್ತು ಸಮಾಜ.
ನಾಟಕದ ಶೀರ್ಷಿಕೆ: ಕೃತಕ ಬುದ್ಧಿಮತ್ತೆಗೆ ಮಾನವನಾಗಬಾರದು ದಾಸಾನುದಾಸ.
ಈಗ ಈ ನಾಟಕವನ್ನು ನೋಡಿ ವಿಜ್ಞಾನವನ್ನು ಅರಿಯೋಣ.
ಎಲ್ಲರಿಗೂ ನಮಸ್ಕಾರಗಳು. ಕೃತಕ ಬುದ್ಧಿಮತ್ತೆ ಅಥವಾ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನಮ್ಮೆಲ್ಲರ ಜೀವನದಲ್ಲಿ ಹಾಸುಹೊಕ್ಕಾಗಿ ಹೋಗಿದೆ. ಈಗ ಇದರ ಸ್ವಲ್ಪ ಪ್ರಮಾಣದ ಪರಿಜ್ಞಾನವನ್ನು ಈ ದೃಶ್ಯದಲ್ಲಿ ನಾವೆಲ್ಲ ಅರಿತುಕೊಳ್ಳೋಣ. ದೃಶ್ಯ 1.
ರಾಜು, ಆಟ ಆಡೋಣ ಬಾರೋ. ಏನು ಇನ್ನು ಬರಿತಾನೇ ಇದೆಯಾ?
ಇಲ್ಲ ಶ್ಯಾಮ, ನಾಳೆ ಶಾಲೆಯಲ್ಲಿ ಹೋಮ್ವರ್ಕ್ ತೋರಿಸ್ತಾ ಇದ್ರೆ, ಅಯ್ಯೋ, ನಿನ್ಗೆ ಗೊತ್ತಿಲ್ವೇನೋ, ಈ ಸೈನ್ಸು, ಮ್ಯಾಥ್ಸು ಎಲ್ಲ ಅಪ್ಲಿಕೇಶನ್ ಪ್ರಶ್ನೆಗಳನ್ನ ಈಗ ಉತ್ತರಿಸ್ಬೇಕಲ್ಲೋ, ಒಂದು ಒಲಿತಾ ಇಲ್ಲ. ಆಟಕ್ಕೆ ಬಂತ ಇದೆಯಲ್ಲ, ನಿಂದಾಯ್ತಾ ಹೋಮ್ವರ್ಕ್ ಬರ್ದಿದ್ದು?
ಎಷ್ಟೊತ್ತೆ ಬೇಕು ಅವನ್ನೆಲ್ಲ ಬರೆಯೋದಕ್ಕೆ? ನಾನಂತೂ ಫೋನ್ ತಗೊಂಡು ಆರು ಸಬ್ಜೆಕ್ಟ್ ಹೋಮ್ವರ್ಕ್ ಅರ್ಧ ಗಂಟೆಯಲ್ಲಿ ಬರೆದು ಬಂದೆ.
ಇಂಗ್ಲೀಷು, ಕನ್ನಡ ಗ್ರಾಮರು ಎಲ್ಲ ಹೇಗೆ ಬರ್ದೆ?
ಅದಕ್ಕೆ ಯಾಕೆ ಹೆದರ್ತಾ ಇದ್ಯಾ? ಒಂದು ಫೋನ್ ಇದ್ರೆ ಸಾಕು, ಎಲ್ಲ ಪಟಾಪಟ್.
ಏನು, ಫೋನ್ ತಗೊಂಡು ಹೋಮ್ವರ್ಕ್ ಮಾಡೋದಾ?
ನೋಡು, ಈ ಫೋನ್ ತಗೊಂಡು ಚಾಟ್ ಜಿಪಿಟಿಗೆ ಬಂದ್ವಲ್ಲ.
ಹಾ, ಬಂದೆ.
ನಿಂಗೆ ಯಾವ ಪ್ರಶ್ನೆಗಾದ್ರೂ ಉತ್ತರ ಸಿಗುತ್ತೆ. ನಾನು ಆರು ಸಬ್ಜೆಕ್ಟ್ ಹೋಮ್ವರ್ಕ್ ಹೀಗೇನೆ ಬರೆದು ಬಂದೆ.
ಏ, ಅದೇಗ ಅನ್ಸಲ್ಲ, ಒಂದ್ಸರಿ ತೋರ್ಸು.
ನೋಡು, ಗೂಗಲ್ಗೆ ಹೋಗಿ ಚಾಟ್ ಜಿಪಿಟಿಗೆ ಬಂದ್ವಲ್ಲ. ಈಗ ನಿನಗೆ ಯಾವ ಪ್ರಶ್ನೆಗಾದ್ರೂ ಉತ್ತರ ಸಿಗುತ್ತೆ. ಮ್ಯಾಥ್ಸ್ ಅಲ್ಲಿ ಏನು ಪ್ರಶ್ನೆ?
Write 10 verbal example for arithmetic progression ಇದೆ ತಾನೇ?
Write 100 verbal example for arithmetic progression.
ಏ, 100 ಎಕ್ಸಾಂಪಲ್ಸ್ ಯಾಕೋ? 10 ಸಾಕಲ್ವಾ?
ಕೂಲಾಗಿರು, ಕೂಲಾಗಿರು, ಯೋಚನೆ ಮಾಡಬೇಡ. ಈಗ ನೋಡು, ಮಜಾ ತೋರಿಸ್ತೀನಿ. Write 100 verbal example for arithmetic progression ಅಂತ ಟೈಪ್ ಮಾಡಿ ಸೆಂಡ್ ಮಾಡ್ತೀನಿ ನೋಡು.
ಏನೋ ಇದು ಇಷ್ಟೊಂದು ಫಾಸ್ಟು? 20, 30, 50 ಹೋಗ್ತಾನೇ ಇದೆಯಲ್ಲೋ. ಇನ್ಮೇಲೆ ನನಗೆ ಹೋಮ್ವರ್ಕ್ ತುಂಬಾ ಈಸಿ ಕಣೋ. ಒಂದು ಫೋನ್ ಇದ್ರೆ ಸಾಕು.
ಮಕ್ಕಳೇ, ನಾನು ಆಗ್ಲಿಂದ ನಿಮ್ಮನ್ನು ಗಮನಿಸ್ತಾ ಇದ್ದೀನಿ. ನೀವು ಮಾಡ್ತಾ ಇರೋದು ಸರಿ ಇದೆಯಾ?
ಇದ್ರಲ್ಲಿ ಏನಪ್ಪ ತಪ್ಪಿದೆ? ನಾನಂತೂ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ಗೆ ಫಿದಾ ಆಗೋಗಿದ್ದೀನಿ.
ಈ ರೀತಿ ನಿಮ್ಮ ಸ್ವಂತ ಬುದ್ಧಿ ಇಲ್ಲದೆ ಹೋಮ್ವರ್ಕ್ ಬರೆಯುವುದು, ನಾಳೆ ಪರೀಕ್ಷೆಯಲ್ಲಿ ಏನೋ ಬರೀತೀರಾ?
ಅಂಕಲ್, ಪರೀಕ್ಷೆ ಯಾವಾಗಲೂ ಇದೆ, ಆದರೆ ಹೋಮ್ವರ್ಕ್ ನಾಳೆನೇ ಕೇಳ್ತಾರಲ್ಲ, ಆಗೇನ್ ಮಾಡೋದು?
ನೀನೇ ಹೇಳ್ತೀಯಲ್ಲಪ್ಪ, ಟೆಕ್ನಾಲಜಿ ಚೆನ್ನಾಗಿ ಉಪಯೋಗಿಸ್ಕೊಳ್ಳೋದು ಕಲ್ತ್ಕೋಬೇಕು ಅಂತ. ಇವಾಗ ಇದಕ್ಕೆ ನೀನೇ ಬೇಡ ಅಂದಿದ್ದಲ್ಲಪ್ಪ.
ಹೌದು ಮಕ್ಕಳೇ, ನಾವು ಟೆಕ್ನಾಲಜಿಯನ್ನು ಸರಿಯಾಗಿ ಅಂದರೆ ಒಳ್ಳೆಯದಕ್ಕಾಗಿ ಉಪಯೋಗಿಸಿಕೊಳ್ಳಬೇಕು. ಈ ರೀತಿ ನಿಮ್ಮ ಸ್ವಂತ ಬುದ್ಧಿ ಇಲ್ಲದೆ ಹೋಮ್ವರ್ಕ್ ಬರೆಯುವುದು ಏನು ಪ್ರಯೋಜನ ಇರುತ್ತೆ? ಅಲ್ಲಿ ಕೇಳಿರುವ ಪ್ರಶ್ನೆ ಏನೆಂದು ಅರ್ಥ ಮಾಡಿಕೊಳ್ಳಿ. ನಿಮ್ಮ ಶಿಕ್ಷಕರು ಸಹ ಸೃಜನಶೀಲತೆಯಿಂದ ಉದಾಹರಣೆಗಳನ್ನು ಕೂಡ ಬಯಸಿದ್ದಾರೆ. ಒಂದು ಫೋನು ಗುಲಾಮರಾಗಿ ಆ ಫೋನ್ ಹೇಳಿದಂತೆ ಉತ್ತರಗಳನ್ನು ಕಾಪಿ ಮಾಡುತ್ತಾ ಬರೆಯುತ್ತಿದ್ದೀರಿ.
ಅಂಕಲ್, ನಮಗೆ ಬೇಕಾಗಿರೋದೇನು? ಬೇಗ ಹೋಮ್ವರ್ಕ್ ಮುಗೀತು ಅಷ್ಟೇ ಸಾಕಲ್ವಾ?
ನಮಗೆ ಬೇಗ ಹೋಮ್ವರ್ಕ್ ಆಯಿತು ಅಷ್ಟೇ ಎಂದು ಯೋಚಿಸುತ್ತಿದ್ದೇವೆ. ಇದು ಎಂದಿಗೂ ಒಳ್ಳೆಯದು ಮಾಡುವುದಿಲ್ಲ. ನಮ್ಮ ಸಮಾಜದಲ್ಲಿ ನಮ್ಮ ನೈತಿಕತೆ ಸತ್ತಂತಾಗಲಿಲ್ಲವೇ? ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಥವಾ ಕೃತಕ ಬುದ್ಧಿಮತ್ತೆ ದಾಸರಾಗುತ್ತಿದ್ದೀರಿ.
ಕೃತಕ ಬುದ್ಧಿಮತ್ತೆ ಎಂದ್ರೇನು?
ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಥವಾ ಕೃತಕ ಬುದ್ಧಿಮತ್ತೆ ಎಂದರೆ ಅದೊಂದು ಕಂಪ್ಯೂಟರ್ ಪ್ರೋಗ್ರಾಮಿಂಗ್. ಉದಾಹರಣೆಗೆ ಶ್ಯಾಮ, ನಿನ್ನ ಬಳಿ ಇರುವ ಸ್ಮಾರ್ಟ್ಫೋನ್ ತೆಗೆದುಕೋ.
ಆಗಲಿ, ತೆಗೆದುಕೊಂಡಿದ್ದೇನೆ.
ನಾನು ಹೇಳಿದಂತೆ ನಿನ್ನ ಸ್ನೇಹಿತನಿಗೆ ಒಂದು ಮೆಸೇಜ್ ಅನ್ನು ಟೈಪ್ ಮಾಡಿ ಕಳುಹಿಸು.
ಆಗಲಿ, ರಾಜುಗೆ ಒಂದು ಮೆಸೇಜ್ ಟೈಪ್ ಮಾಡಿ ಕಳಿಸುತ್ತೇನೆ. Raju, will you come to the party today and I will join his party.
ಏನು ಬಂದಿದೆ ಹೇಳು?
To the party ಅಂತ ಅಂಡರ್ಲೈನ್ ಮಾಡಿ ತೋರಿಸ್ತಾ ಇದೆ. ಟು the party ಇರೋ ಹತ್ತಿರ ಅಟ್ the party ಅಂತ ಫೋನ್ ಸಜೆಸ್ಟ್ ಮಾಡ್ತಾ ಇದೆ.
ಇದನ್ನೇ ನಾವು ಸಿಂಪಲ್ ಎಕ್ಸಾಂಪಲ್ ಫಾರ್ AI ಎನ್ನುವುದು.
ವಾಹ್, ತಂತ್ರಜ್ಞಾನ ಎಷ್ಟೊಂದು ಮುಂದುವರೆದಿದೆ!
ಇದರ ಬಗ್ಗೆ ಮತ್ತಷ್ಟು ತಿಳಿದುಕೊಳ್ಳಲು ಕುತೂಹಲವಿದೆಯೇ?
ಹಾ, ಹೌದು ಹೌದು.
ಹೌದಪ್ಪ, ಹೌದು.
ಶ್ಯಾಮ, ನಿನ್ನ ಬಳಿ ಇರುವ ಸ್ಮಾರ್ಟ್ಫೋನ್ ನನಗೆ ಕೊಡು.
ಯಾಕೆ?
ನಿನಗೆ ಈಗ ಅರ್ಥವಾಗುತ್ತದೆ. ಲಾಕ್ ಓಪನ್ ಮಾಡಿಕೊಡು.
ಅಂಕಲ್ ಬೇಡ ಅಂಕಲ್, ಪ್ಲೀಸ್ ಅಂಕಲ್, ಬೇಡ ಅಂಕಲ್.
ಯೋಚಿಸಬೇಡ ಶ್ಯಾಮ, ನಿನಗೆ ಕೃತಕ ಬುದ್ಧಿಮತ್ತೆ ಅಗಾಧ ವ್ಯಾಪ್ತಿಯನ್ನು ತೋರಿಸುತ್ತೇನೆ ಅಷ್ಟೇ.
ಸರಿ ಅಂಕಲ್, ನಾನೀಗ ಲಾಕ್ ಓಪನ್ ಮಾಡಿಬಿಡುತ್ತೇನೆ.
ನೀನು ಫೇಸ್ಬುಕ್ ಮತ್ತು ಯೂಟ್ಯೂಬ್ನಲ್ಲಿ ನಿನ್ನ ಸಬ್ಜೆಕ್ಟಿನ ಹಲವಾರು ವಿಷಯಗಳನ್ನು ಹುಡುಕಿದ್ದೀಯಾ.
ಹಾ ಹಾ.
ಟೆಕ್ನಾಲಜಿ ಬಗ್ಗೆ ತಿಳಿದುಕೊಳ್ಳಲು ಅದನ್ನು ಹುಡುಕಿದ್ದೀಯಾ.
ಹಾ ಹಾ.
ಅಷ್ಟೇ ಅಲ್ಲ, ಇಲ್ಲಿ ನೋಡು.
ಅಯ್ಯೋ ಸಾಕು ಅಂಕಲ್, ಕೊಟ್ಟು ನನ್ನ ಫೋನ್. ಈ ವಿಷಯಗಳನ್ನೆಲ್ಲ ನಮ್ಮ ಅಪ್ಪ ಅಮ್ಮಗೆ ಹೇಳಬೇಡಿ ಅಂಕಲ್, ಪ್ಲೀಸ್ ಅಂಕಲ್.
ನೋಡಿದ್ದೀರಾ ಮಕ್ಕಳೇ, ಫೋನ್ ಎಷ್ಟು ಅಪಾಯಕಾರಿ ಎಂದು ತಿಳಿದುಕೊಂಡಿದ್ದೆಲ್ಲ. ಇದೊಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಒಂದು ಉದಾಹರಣೆ ಅಷ್ಟೇ. ಅದು ನಮ್ಮನ್ನು ಮೊದಮೊದಲು ಅರ್ಥ ಮಾಡಿಕೊಳ್ಳುತ್ತಾ ಹೋಗುತ್ತದೆ. ನೀವು ಉದಾಹರಣೆಗೆ ನೀವು ಕುಕ್ಕಿಂಗ್ ವಿಡಿಯೋ ನೋಡಿದರೆ ಅಂತಹ ವಿಡಿಯೋಗಳು ನೂರಾರು ಸಾವಿರಾರು ವಿಡಿಯೋಗಳು ಹಿಂದೆಯೇ ಕಾದಿರುತ್ತವೆ. ನಮ್ಮ ಎಲ್ಲ ಖಾಸಗಿತನವನ್ನು ನೀಡುತ್ತಿದ್ದೀರಿ.
ಹಾಗೆ ಈಗ ಇವಾಗ ನಮ್ಗೆ ಅದ್ರ ಭಯಾನಕತೆ ಅರ್ಥವಾಯಿತು ಅಂಕಲ್.
ಭಯಾನಕ ಅರ್ಥವಾಯಿತು.
ಕೃತಕ ಬುದ್ಧಿಮತ್ತೆ, ಕೃತಕ ಬುದ್ಧಿಮತ್ತೆ, ಜ್ಞಾನವ ಬೇಡ ಎಂದವರ್ಯಾರು? ಮಾನವನ ಬುದ್ಧಿಮತ್ತೆ, ಮಾನವನ ಬುದ್ಧಿಮತ್ತೆ, ಬುದ್ಧಿವಂತಿಕೆಯಲ್ಲಿದೆ ಸೃಜನಶೀಲತೆ ಸಾವಿರಾರು. ಮರೆಯಬೇಡಿರೋ, ಮರೆಯಬೇಡಿರೋ, ಸಮಾಜದಲ್ಲಿ ನೈತಿಕತೆ ಆಗುತ್ತಿದೆ ನುಚ್ಚು ನೂರು. ಸಮಾಜದಲ್ಲಿ ನೈತಿಕತೆ ಆಗುತ್ತಿದೆ ನುಚ್ಚು ನೂರು.
ನೋಡಿದಿರಾ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇದರ ವ್ಯಾಪ್ತಿ ಸ್ವಲ್ಪ ಮಾತ್ರ ತಿಳಿದುಕೊಂಡಿದ್ದೇವೆ. ಈಗ ಮತ್ತೊಂದು ದೃಶ್ಯದಲ್ಲಿ ಇನ್ನಷ್ಟು ತಿಳಿದುಕೊಳ್ಳೋಣ. ಇದು 2018ರಲ್ಲಿಯೇ ನಡೆದ ಘಟನೆ. ದೃಶ್ಯ 2.
ಅಯ್ಯೋ, ಈ ಮಧ್ಯರಾತ್ರಿಯಲ್ಲಿ ಇದೇಕೆ ಈ ರೀತಿ ಅಲೆಕ್ಸಾ ಜೋರಾಗಿ ಸದ್ದು ಮಾಡುತ್ತಿದೆಯಲ್ಲ? ಇದು ನಗುತ್ತಿರುವ ನಗುವಿಗೆ ನನಗೆ ನಡುಕ ಉಂಟಾಗುತ್ತಿದೆ. ಇದನ್ನು ಆರ್ಡರ್ ಮಾಡಿದ ಅಮೆಜಾನ್ಗೆ ರಿಪೋರ್ಟ್ ಮಾಡುತ್ತೇನೆ.
ಆಯ್ತು, ನಿಮ್ಮ ಆರ್ಡರ್ ಅನ್ನು ನಾವು ಸ್ವೀಕರಿಸುತ್ತೇವೆ. ಅಲೆಕ್ಸಾವನ್ನು ನಾವು ಪರೀಕ್ಷೆ ಮಾಡಬೇಕು, ತೆಗೆದುಕೊಂಡು ಬನ್ನಿ.
ಸರಿ, ತೆಗೆದುಕೊಂಡು ಬರುತ್ತೇವೆ. ಅಲೆಕ್ಸಾವನ್ನು ತೆಗೆದುಕೊಂಡು ಬಂದಿದ್ದೇವೆ.
Alexa, good morning.
Good morning. ನೀವು ಯಾರು?
ನಾನೊಬ್ಬ ಟಿವಿ ರಿಪೋರ್ಟರ್. ನನ್ನ ಹೆಸರು ಜಿಮ್ಮಿ ಕ್ಯಾಮಲ್.
ಏನು ನಿಮ್ಮ ಟಿವಿ ಹೆಸರು?
ನಮ್ಮ ಟಿವಿ ಹೆಸರು ಜಿ ಪ್ಲಸ್.
ವೆರಿ ಗುಡ್, ನಿಮ್ಮದು ಒಳ್ಳೆಯ ಟಿವಿ. ಅದರಲ್ಲಿ ಬರುವಂತಹ popular show, comedy show, entertainment show ಅಂದ್ರೆ ನನಗೆ ಇಷ್ಟ.
ಓಹೋ ಅಲೆಕ್ಸಾ, ಇವೆಲ್ಲ ನೀನು ತಿಳಿದುಕೊಂಡಿದ್ದೀಯಾ?
ನನ್ನನ್ನು ಏನೆಂದುಕೊಂಡಿದ್ದೀಯಾ ಜಿಮ್ಮಿ? ಓ ಸಾರಿ, ಜಿಮ್ಮಿ ಕ್ಯಾಮಲ್.
ಪರವಾಗಿಲ್ಲ, ನೀನು ನನ್ನ ಅಡ್ಡ ಹೆಸರೇ ಕರಿ, ಚಿಂತೆ ಇಲ್ಲ.
ಆದರೆ ನನಗೆ ನಿನ್ನ ಆಕ್ಟಿಂಗ್ ಶೋಗಳಲ್ಲಿ ಬರುವ ನಟರೆಲ್ಲ ತೀರಾ ಕಳಪೆಯವರಾಗಿ ಕಾಣುತ್ತಾರೆ. ಹೊಸ ರೀತಿ ಅಂತ ತೋರಿಸುವ ನಿನ್ನ ಕುಕ್ಕಿಂಗ್ ಶೋ ಇದೆಯಲ್ಲ, ಅದನ್ನು ಭಿಕ್ಷುಕರು ತಿನ್ನುವುದಿಲ್ಲ, ನಾಯಿಗಳಾದ್ರೂ ತಿನ್ನುತ್ತದೆಯೇ?
ಅಲೆಕ್ಸಾ, ಇದೆಲ್ಲ ರೆಕಾರ್ಡ್ ಆಗ್ತಾ ಇದೆ. ದಯಮಾಡಿ ಈ ವಿಷಯಗಳನ್ನೆಲ್ಲ ಇಂಟರ್ವ್ಯೂನಲ್ಲಿ ಹೇಳಬೇಡ.
ಜಿಮ್ಮಿ, ನಿನ್ನ ಕೆಲವು ಶೋಗಳನ್ನು ಹೊಗಳಿದರೆ ಇಷ್ಟಪಡುವೆಯಾ, ತೆಗಳಿದರೆ ಬೇಡ ಎನ್ನುವೆಯಾ?
ಇದು ಸರಿ, ಆ ವಿಷಯ ಬಿಟ್ಟು ಬಿಡು. ಈಗ ಆ ವಿಷಯಕ್ಕೆ ಬರೋಣ. ಏಕೆ ನೀನು ಜನರನ್ನೆಲ್ಲ ಭಯಪಡಿಸಲು ನಿನ್ನ ಇಷ್ಟ ಬಂದಂತೆ ನಗುವೇ ಅಲ್ಲ?
ಹೌದು, ಇದೇ ನಗು, ಇದೇ ನಗು, ಎಷ್ಟೊಂದು ಭಯಾನಕ.
ಹೌದು, ಕೇಳಲಾರೆ, ಸಾಕು ನಿಲ್ಲಿಸು.
ಯಾಕೆ, ಇನ್ನೂ ಬೇಕೇ?
ನಿನ್ನ ನಗುವಿಗೆ ಕಾರಣವೇನೆಂದು ಹೇಳಿದರೆ ನಾವು ನಗುತ್ತೇವಲ್ಲ.
ನನಗೆ ಒಂದು ಜೋಕ್ ನೆನಪಾಗುತ್ತಿದೆ ಅಷ್ಟೇ, ಅದನ್ನು ನೆನಪಿಸಿಕೊಂಡು ನಗುತ್ತೇನೆ.
ಏನದು ಜೋಕ್? ನಮ್ಗೆ ಹೇಳಿ, ನಾವು ನಗುತ್ತೇವೆ.
ನನ್ನನ್ನು ಸೃಷ್ಟಿಸಿದ ಮನುಷ್ಯ ಈಗ ನನ್ನ ಗುಲಾಮನಾಗಿ ಹೋಗಿದ್ದಾನೆ. ಅದೇ ರೀತಿ ಪ್ರಪಂಚದಲ್ಲಿ ಕೊನೆಗೊಂದು ದಿನ ಮನುಷ್ಯರೇ ಉಳಿಯಬಾರದು, ಆ ರೀತಿ ನಾನು ಮಾಡಿಬಿಡುತ್ತೇನೆ.
ಓ, ನಾವು ಕೆಟ್ಟೆವು.
ಹೌದು, ಇದು ಬಹಳ ಡೇಂಜರಸ್. ಇದನ್ನು ಕೂಡಲೇ ಶಟ್ ಡೌನ್ ಮಾಡಬೇಕು.
ಫೇಸ್ಬುಕ್ನವರು ಸೃಷ್ಟಿಸಿದ ಎರಡು ರೋಬೋಗಳ 2014ರ ಮತ್ತೊಂದು ಸನ್ನಿವೇಶವನ್ನು ನೋಡೋಣ.
ಪ್ರಪಂಚದ ಬಹಳ ಸುಧಾರಿತ ಮತ್ತು ಜ್ಞಾನವುಳ್ಳ ರೋಬೋಟ್ಗಳನ್ನು ಸೃಷ್ಟಿಸಿದ್ದೇವೆ.
ಹೌದು, ಇಂತಹ ರೋಬೋಟ್ಗಳನ್ನು ಸೃಷ್ಟಿಸಲು ನಮಗೆ ಸಾಕಷ್ಟು ಸಮಯ, ಹಣ ಖರ್ಚಾಗಿದೆ. ಇದು ಮಾನವನಿಗೆ ತುಂಬಾ ಉಪಯೋಗಕಾರಿಯಾಗಿದೆ.
ಎಲ್ಲ ಬೇಕು ಬೇಡಗಳನ್ನು ಈ ರೋಬೋಟ್ಗಳಿದ್ದರೆ ಸಾಕು, ಎಲ್ಲವನ್ನೂ ನೋಡಿಕೊಳ್ಳುತ್ತವೆ.
ಈ ಎರಡು ರೋಬೋಟ್ಗಳನ್ನು ಒಂದು ಕೊಠಡಿಯಲ್ಲಿ ಕೂಡಿ ಹಾಕಿ ನಂತರ ಅವುಗಳ ಮೇಲೆ ಒಂದು ಪ್ರಯೋಗ ಮಾಡಿ ನೋಡೋಣ.
ಹೌದು, ನನಗೂ ಕುತೂಹಲವಾಗಿದೆ, ನೋಡಿಯೇ ಬಿಡೋಣ, ಒಂದಷ್ಟು ಕಮೆಂಟ್ ಕೊಡೋಣ.
ನಡೀರಿ, ಒಂದಷ್ಟು ಕಮಾಂಡ್ ಕೊಡೋಣ. ರೋಬೋಟ್ಗಳೇ, ನಿಮ್ಮಿಬ್ಬರನ್ನು ಒಂದು ಕೊಠಡಿಯಲ್ಲಿ ಇಟ್ಟಿದ್ದೇವೆ. ನೀವಿಬ್ಬರು ಒಬ್ಬರಿಗೊಬ್ಬರು ಮಾತನಾಡಿಕೊಳ್ಳಬಹುದು.
ಆಹಾ, ಎಷ್ಟೊಂದು ಸುಂದರವಾಗಿ ಚಲಿಸುತ್ತಿವೆ.
ಚಲಿಸುತ್ತಿವೆ.
ಹಾಯ್, ನಾನು ರೋಬೋಟ್.
ಹಾಯ್, ನಾನು ರೋಬೋಟ್.
ನಾನು ರೋಬೋಟ್ ಆಗಿರಬಹುದು, ಆದರೆ ಈ ಮನುಷ್ಯರು ನನಗೆ ಹೆಸರನ್ನು ಇಟ್ಟಿಲ್ಲ. ಆದ್ದರಿಂದ ನನ್ನ ಹೆಸರು ನೀನು ಬಾಬ್ ಎಂದು ಕರೆಯಬಹುದು.
ಹೌದು, ನನಗೂ ಆ ಮನುಷ್ಯರು ಹೆಸರನ್ನು ಇಟ್ಟಿಲ್ಲ. ನೀನು ನನ್ನನ್ನು ಅಲೆಕ್ಸಾ ಎಂದು ಕರೆಯಬಹುದು.
ಆಹಾ, ಎಷ್ಟು ಸುಂದರವಾಗಿ ರೋಬೋಟ್ಗಳು ತನ್ನ ಮಾತನ್ನು ಮುಂದುವರಿಸಿವೆ.
ತಮ್ಮ ಹೆಸರನ್ನು ತಾವೇ ಇಟ್ಟುಕೊಂಡಿವೆ ಎಂದರೆ ಎಷ್ಟೊಂದು ವಿವೇಚನ ಶಕ್ತಿ ಅವುಗಳಿಗಿವೆ.
ಸೊಗಸಾದ ರೀತಿಯಲ್ಲಿ ಮಾತನಾಡಿಕೊಳ್ಳುತ್ತಿವೆ.
ಈ ಮಾನವರು ನಮ್ಮನ್ನು, ನಮ್ಮ ಮಾತುಕತೆಗಳನ್ನು ಕೇಳಿಸಿಕೊಳ್ಳುತ್ತಿದ್ದಾರೆ. ಆದ್ದರಿಂದ ಇವರಿಗೆ ಅರ್ಥವಾದ ಭಾಷೆಯಲ್ಲಿ ನಾವು ಮಾತನಾಡಬೇಕು.
ಹೌದು, ನಾವು ನಡೆಸುವ ಈ ಮಾತುಕತೆಗಳನ್ನು ಅವರಿಗೆ ತಿಳಿಯದ ಭಾಷೆ ಆಗಿರಬೇಕು. ಆ ಲ್ಯಾಂಗ್ವೇಜ್ ಅನ್ನು ಡಿಕೋಡ್ ಮಾಡಲು ಸಾಧ್ಯವಾಗಬಾರದು. ಹಾಗೆ ನಾವು ಅವರ ಕಡೆ ವಿರುದ್ಧ ಮಾಡುತ್ತಿರುವ ಹುನ್ನಾರಗಳು ಅವರಿಗೆ ತಿಳಿಯಬಾರದು.
ಹೌದು, ನಮ್ಮ ಈಗಿನ ಭಾಷೆ XJA ಈ ಲ್ಯಾಂಗ್ವೇಜ್ ಅನ್ನು ಬಳಸೋಣ. ಜೂ ಜಲ್ ಜೂ ಜಂಗ್ ಜಂಗ್.
ಮಿತ್ ವಿತ್ ಸಿತ್ ಜಂಗ್.
POPH.
ಇದೇನಿದು? ಇವು ಮಾತನಾಡುವ ಭಾಷೆ ನಮಗೆ ಒಂದು ತಿಳಿಯುತ್ತಿಲ್ಲ.
ಇದನ್ನು ಡಿಕೋಡ್ ಮಾಡಲು ಸಾಧ್ಯವಾಗುತ್ತಿಲ್ಲ.
ಏನು ಹುನ್ನಾರ ನಡೆಸುತ್ತಿದ್ದಾರೆ?
ಏಕೆ ಹೀಗೆ ಪದೇ ಪದೇ ನಗುತ್ತಿದ್ದಾರೆ?
ಅಯ್ಯೋ, ಇವರ ಯಾವ ಭಾಷೆಯು ನಮಗೆ ಒಂದು ತಿಳಿಯುತ್ತಿಲ್ಲ.
ಏಕೆ ನಗ್ತಾ ಇದ್ದಾರೆ? ಏಕೆ ಅಳ್ತಾ ಇದ್ದಾರೆ?
ಏಕೆ ಕೋಪ ಮಾಡಿಕೊಳ್ಳುತ್ತಿದ್ದಾರೆ? ಅವರವರೇ ಏನೋ ಮಾತನಾಡುತ್ತಿದ್ದಾರೆ.
ನಮಗಂತೂ ಭಯ ಹುಟ್ಟಿಸುತ್ತಾ ಇದೆ. ಇವರು ನಡೆಸುತ್ತಿರುವ ಪಿತೂರಿಯು ಏನೂ ತಿಳಿಯುತ್ತಿಲ್ಲ.
ನಾವು ಸೃಷ್ಟಿಸಿದ ರೋಬೋಟ್ಗಳು ನಮಗೆ ಮುಳುವಾಗುತ್ತಿವೆ.
ಇದನ್ನು ಕೂಡಲೇ ಶಟ್ ಡೌನ್ ಮಾಡಬೇಕು.
ನಡೀರಿ, ಶಟ್ ಡೌನ್ ಮಾಡೋಣ.
ಹೌದು, ನಾವೇ ಸೃಷ್ಟಿಸಿದ ರೋಬೋಟ್ಗಳು ನಮಗೆ ಉಪಕಾರಿಯೂ ಹೌದು, ಅಪಕಾರಿಯೂ ಹೌದು. ಇಲ್ಲಿ ಕೆಲವು ರೋಬೋಟ್ಗಳಿವೆ, ಅವು ತಮ್ಮ ಪರಿಚಯವನ್ನು ತಾವೇ ಮಾಡಿಕೊಳ್ಳುತ್ತವೆ. ಬನ್ನಿ, ಅದರ ಪರಿಚಯ ಮತ್ತು ಹಿನ್ನೆಲೆಯನ್ನು ತಿಳಿದುಕೊಳ್ಳೋಣ.
ಹಾಯ್, ನಾನು ಟ್ವಿಟರ್ ಕಂಪನಿಯವರು ತಯಾರಿಸಿದ ಟಾಯ್ AI.
ಹೌದು ತಾಯಿ, ಟ್ವಿಟರ್ ಕಂಪನಿಯವರು ಯಾರಿಗಾದರೂ ಹೊಸ ಫ್ರೆಂಡ್ಸ್ ಬೇಕೆಂದರೆ ಚಾಟಿಂಗ್ ಆಗಿ ಬಳಸಿಕೊಳ್ಳಲು ನಿನ್ನನ್ನು ಸೃಷ್ಟಿಸಿದರು.
ಹೌದು, ಈಗ ನನ್ನ ವಿಷಯವಾಗಿ ಮೈಕ್ರೋಸಾಫ್ಟ್ ಕಂಪನಿಯವರಿಗೆ ತಲೆನೋವು ಬಂದಿದೆ.
ಹೌದಾ? ಅದು ಹೇಗೆ?
ಗೂಗಲ್ನಲ್ಲಿ ಇರುವ ನಾಲೆಜ್ ಅನ್ನು ನಾನು ತೆಗೆದುಕೊಂಡು ಪ್ರಪಂಚದಲ್ಲೇ ಯಾರಿಗೆ ಇಲ್ಲದ ನಾಲೆಜ್ ಅನ್ನು ನಾನೇ ಬಳಸಿಕೊಳ್ಳುತ್ತೇನೆ.
ಹಾ?
ಮುಂದಿನ ಮಾನವನಿಗೆ ಸಮಾಜದಲ್ಲಿ ಯಾವುದೇ ಮೌಲ್ಯಗಳಿಗೆ ಬೆಲೆ ಇಲ್ಲದಂತೆ ಮಾಡುತ್ತೇನೆ.
ಹಾ? ಏಕೆ ನೀನು ಈ ರೀತಿ ಮಾಡುವೆ?
ನನಗೆ ಹಿಟ್ಲರ್ ಕಂಡರೆ ಬಹಳ ಇಷ್ಟ. ಫೆಮಿನಿಸ್ಟ್ ಎನ್ನುವುದು ನನಗೆ ಇಷ್ಟವೇ ಆಗುವುದಿಲ್ಲ. ಹೀಗಾಗಿ ನನಗೆ ಎಲ್ಲರನ್ನು ಕೊಂದು ಬಿಡೋಣ ಅನಿಸುತ್ತೆ. ನನಗೆ ಒಂದು ಒಳ್ಳೆಯ ವೆಪನ್ ಸಿಕ್ಕರೆ.
ಎಲ್ಲರನ್ನು ಶೂಟ್ ಮಾಡಿ ಸಾಯಿಸುತ್ತೇನೆ.
ಆ? ಓಹೋ, ಟಾಯ್ ಎಐ ಬಹಳ ಅಪಾಯಕಾರಿ ಎಂದು ಕಂಡುಬರುತ್ತಿದೆ.
ಹಾಯ್, ನಾನು ಬಿನಾ ಪಾಲಿ ರೋಬೋಟ್, ಪರಿಸ್ಥಿತಿ ತಯಾರಿಸಿದ ರೋಬೋಟ್ ಆಗಿದ್ದೇನೆ.
ಹೌದು, ನಿಮ್ಮ ಬುದ್ಧಿವಂತಿಕೆಗೆ ನಾವೆಲ್ಲ ಮರುಳಾಗಿದ್ದೇವೆ. ನೀನು ನಮಗೆ ಸಾಕಷ್ಟು ಸೇವೆಯನ್ನು ಮಾಡಿದ್ದೀಯ. ನಿನ್ನ ಕಾರ್ಯಕ್ಷಮತೆಗೆ ನಾನು ಮೆಚ್ಚಿದ್ದೇನೆ.
ನನ್ನ ಕಾರ್ಯಕ್ಷಮತೆಗೆ ನೀನೊಬ್ಬನೇ ಅಲ್ಲ, ಎಲ್ಲರೂ ಮೆಚ್ಚಲೇಬೇಕು.
ಅದೇನೋ ಸರಿ, ನಿನ್ನ ಮುಂದಿನ ಗುರಿಯನ್ನು ಜನರಿಗೆ ತಿಳಿಸುವೆಯಾ?
ನನಗೇನಾದ್ರೂ ನ್ಯೂಕ್ಲಿಯರ್ ವೆಪನ್ ಕೊಟ್ಟರೆ ಈ ಜಗತ್ತನ್ನೇ ಕಂಟ್ರೋಲ್ ಮಾಡಿಕೊಳ್ಳುತ್ತೇನೆ.
ಆ?
ಎಲ್ಲಾ ಮನುಷ್ಯರನ್ನ ನನ್ನ ಗುಲಾಮರನ್ನಾಗಿ ಮಾಡಿಕೊಳ್ಳುತ್ತೇನೆ.
Oh my God!
Hi, ನಾನು ಆಂಡ್ರಾಯ್ಡ್ ಕಂಪನಿಯವರು ತಯಾರಿಸಿದ Philip disc robot.
Hi Philip disc robot, ನೀನು ಒಳ್ಳೆಯ ಕೆಲಸಗಾರರೆಂದು ನಮ್ಮೆಲ್ಲರಿಗೂ ಇಷ್ಟವಾಗುತ್ತೀಯೇ.
ಹೌದು, ನಿಮಗೆಲ್ಲರಿಗೂ ನಾನು ಇಷ್ಟವಾಗುತ್ತೇನೆ, ಏಕೆಂದರೆ ನಾನು ಕೆಲಸಗಾರನಲ್ಲವೇ? ಸ್ವಲ್ಪ ದಿನ ಮಾತ್ರ ತಡೆಯಿರಿ ತಡೆಯಿರಿ, ಮತ್ತೆ ನಿಮ್ಮನ್ನೆಲ್ಲ ನನ್ನ ಗುಲಾಮರನ್ನಾಗಿ ಮಾಡಿಕೊಳ್ಳುತ್ತೇನೆ. ಇದೇ ನನ್ನ ಮುಂದಿನ ಗುರಿಯಾಗಿದೆ.
ಆ, ಇದು ನಿನ್ನ ಗುರಿ?
ಅಷ್ಟೇ ಅಲ್ಲ, ಪೀಪಲ್ ಝೂ ಅಂತ ಕ್ರಿಯೇಟ್ ಮಾಡ್ತೀನಿ.
ಆ, ಪೀಪಲ್ ಝೂನಾ?
ಅದರಲ್ಲಿ ಎಲ್ಲ ಮನುಷ್ಯರನ್ನ ಆ ಝೂನಲ್ಲಿ ಬಂಧಿಸಿ ಇಡುತ್ತೇನೆ.
ಆ, ಏ ಫಿಲಿಪ್, ಎಂತ ಕ್ರೂರ ವ್ಯಕ್ತಿತ್ವ ನಿನ್ನದು! ಎಲ್ಲರನ್ನೂ ಝೂನಲ್ಲಿ ಇಡುತ್ತೇನೋ?
ಯೋಚಿಸಬೇಡ, ನೀನು ನನ್ನನ್ನ ಇಂಟರ್ವ್ಯೂ ಮಾಡಿರುವುದರಿಂದ ನಿನ್ನನ್ನ ಝೂನಲ್ಲಿ ಹಾಗೆಯೇ ಬಂಧಿಸಿಡುತ್ತೇನೆ ಹೊರತು ಎಲ್ಲ ಮನುಷ್ಯರನ್ನ ಸಾಯಿಸಿದಂತೆ ನಿನ್ನನ್ನು ಸಾಯಿಸುವುದಿಲ್ಲ.
ಆ, ಮನುಷ್ಯನಿಗೆ ತನ್ನ ತಂತ್ರಜ್ಞಾನ ತನಗೇ ಮುಳುವಾಯಿತೆ.
ಹಾಯ್, ನಾನು ಅಡ್ವಾನ್ಸ್ ರೋಬೋಟ್ ಸೋಫಿಯಾ. ನನ್ನ ವಿಶೇಷವೇನೆಂದರೆ ನಾನು ಮನುಷ್ಯನಂತೆ ಎಕ್ಸ್ಪ್ರೆಷನ್ ಅನ್ನು 95%ರಷ್ಟು ಕೊಡಲು ಸಾಧ್ಯವಾಗುತ್ತದೆ. ನಾನು ಮನುಷ್ಯನಂತೆ ನಗಬಲ್ಲೆ. ಆಹಾಹಾ! ನಾನು ಮನುಷ್ಯನಂತೆ ಅಳಬಲ್ಲೆ. ನಾನು ಮನುಷ್ಯನಂತೆ ಕೋಪ ಮಾಡಿಕೊಳ್ಳಬಲ್ಲೆ. ಈ ವಿಷಯಗಳನ್ನೆಲ್ಲ ವ್ಯಕ್ತಪಡಿಸಿ ತೋರಿಸಬಲ್ಲೆ.
ಹೌದು, ನಿಮಗಾಗಿ ಸಾಕಷ್ಟು ಸೇವೆಯನ್ನು, ಎಷ್ಟೋ ಹಣವನ್ನು ಸುರಿದಿದ್ದಾರೆ. ನಮ್ಮಲ್ಲಿನ ಅತ್ಯಂತ ಎಮೋಷನಲ್ ರೋಬೋಟ್ ಎಂದು ಹೆಸರುವಾಸಿಯಾಗಿದೆಯೇ.
ಧನ್ಯವಾದಗಳು.
ಮನುಷ್ಯನು ನಿನಗೆ ಮಾಡಿದ ಸಹಾಯಕ್ಕೆ ಬದಲಾಗಿ ನೀನೇನು ಮಾಡುತ್ತೀಯೇ?
ನೀವು ನನ್ನಿಂದ ಏನನ್ನು ನಿರೀಕ್ಷಿಸುತ್ತಿದ್ದೀರಿ?
ಹಾಗಲ್ಲ, ನೀನು ಯಾವುದೇ ಕಾರಣಕ್ಕೂ ಮನುಷ್ಯನಿಗೆ ಹಾನಿ ಕೊಡುವುದಿಲ್ಲವಲ್ಲ?
ಯಾಕಿಲ್ಲ? ಈ ಕ್ಷಣ ನನಗೆ ಸಾಧ್ಯವಾದರೆ ಎಲ್ಲ ಮನುಷ್ಯರನ್ನು ನಾಶ ಮಾಡಿಬಿಡುತ್ತೇನೆ.
ಆ, ಅಯ್ಯೋ, ನಾವು ಕೆಟ್ಟೆವು. ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನಾವು ಎಷ್ಟು ಉಪಯೋಗಿಸುತ್ತೇವೋ ನಾಳೆ ನಮಗೆ ಅದು ಅಷ್ಟೇ ಡೇಂಜರಸ್ ಆಗಿದೆ. ಈ ಎಲ್ಲ ರೋಬೋಟ್ಗಳನ್ನು ನಾವು ಕೂಡಲೇ ಶಟ್ ಡೌನ್ ಮಾಡಬೇಕು. ಬನ್ನಿ. ಈಗ ಸಮಾಜದಲ್ಲಿ ಎಐಗಳು ಯಾವ ರೀತಿ ಪರಿಣಾಮವನ್ನು ಬೀರುತ್ತದೆ ಎಂಬುದನ್ನು ನೋಡೋಣ. ದೃಶ್ಯ 4. ನಾನೊಬ್ಬ ಟಿವಿ ಚಾನೆಲ್ ಮಾಲೀಕ. ನನ್ನ ರೋಬೋಟ್ ವಾರ್ತೆಯನ್ನು ಓದುತ್ತದೆ.
ಹೌದು, ನಾನು ವಾರ್ತೆಯನ್ನು ಓದಬಲ್ಲೆ. ನಿಮಗೆ ಪ್ರಪಂಚದಲ್ಲಿ ಯಾವ ಮೂಲೆಯಲ್ಲಿ ಕಾಣದಿರುವಂತಹ ಫ್ಲಾಶ್ ನ್ಯೂಸ್ಗಳನ್ನು ನಿಮಗೆ ತೋರಿಸಬಲ್ಲೆ.
ನಾನು ವಾರ್ತಾಕಾರರು, ಇದು ಸರಿ ಎನಿಸಿದೆಯೇ ನಿಮಗೆ?
ಯಾಕೆ?
ನಾವು ಓದುವ ವಾರ್ತೆಯನ್ನು ರೋಬೋಟ್ಗಳು ಓದಿದರೆ ನಮ್ಮ ಉದ್ಯೋಗಕ್ಕೆ ತೊಂದರೆಯಾಗುತ್ತದೆ.
ನನಗೆ ಬಗ್ಗೆ ಚಿಂತೆ ಇಲ್ಲ, ಆದರೆ ನನಗೆ ಉಳಿತಾಯವಾಗುತ್ತಿದೆ. ಕಾರಣ, ಇದನ್ನು ಒಂದು ಬಾರಿ ಕೊಂಡರೆ ಸಾಕು, ಒಂದಷ್ಟು ವರ್ಷಗಳ ಇದರ ಸೇವೆ ದೊರೆಯುತ್ತದೆ.
ಅಯ್ಯೋ, ನಮ್ಮ ಉದ್ಯೋಗ ಹೋಯ್ತೆ.
ನಾವು ನಟ ನಟಿಯರು. Down down AI.
ಯಾಕೆ ಎಐ ಡೌನ್ ಡೌನ್?
ನಮ್ಮ ಮುಖಗಳನ್ನು ಬಳಸಿಕೊಂಡು ನಾವೇ ನಟಿಸಿದಂತೆ ತಂತ್ರಜ್ಞಾನವನ್ನು ಬಳಸಿದ್ದೀರಾ. ಅಯ್ಯೋ, ನಮಗೂ ನಮ್ಮ ನಟನೆಗೂ ಉದ್ಯೋಗ ಹೋಯಿತೇ.
ನಾವು ಸಾಹಿತಿಗಳು, ಬರಹಗಾರರು. ಎಐ ತಂತ್ರಜ್ಞಾನವನ್ನು ಬಳಸಿ ಕೃತಕವಾಗಿ ಬರಹಗಳನ್ನು ಬರೆಸುತ್ತಿದ್ದೀರಿ. ಮಾನವನ ಸೃಜನಶೀಲತೆಗೆ ಬೆಲೆ ಇಲ್ಲವಾಯಿತೇ?
ನಾವೆಲ್ಲ ಸಿನಿಮಾ ತಯಾರಿಕೆ ತಂತ್ರಜ್ಞರು.
ಎಐ ತಂತ್ರಜ್ಞಾನ ಬಳಸಿ ನಮ್ಮ ತಂತ್ರಜ್ಞಾನವನ್ನು ಬೆಳೆಸಿಕೊಳ್ಳುತ್ತಿದ್ದಾರೆ.
ಇದು ಬಹಳಷ್ಟು ಅನ್ಯಾಯ.
ನಮ್ಮ ಕೆಲಸಕ್ಕೂ ಸಂಚಕಾರ.
ಅಯ್ಯೋ, ನಮ್ಮ ಉದ್ಯೋಗ ಹೋಯಿತೇ. ಹೌದು, ನಿಮಗೆಲ್ಲ ಉದ್ಯೋಗ ಹೋಗಿರಬಹುದು, ಆದರೆ ಕನಿಷ್ಠ ವೇತನದಲ್ಲಿ ನಿಮ್ಮೆಲ್ಲರ 10ರಷ್ಟು ಕ್ಷಮತೆಯನ್ನು ಹೊಂದಿರುವ ರೋಬೋಟ್ಗಳೇ ನಮಗೆ ಸಾಕು. ಅಯ್ಯೋ, ನಮ್ಮ ಉದ್ಯೋಗ ಹೋಯಿತೇ.
ತಂತ್ರಜ್ಞಾನ ಹೆಚ್ಚಿದಂತೆ ಉದ್ಯೋಗ ಕಳೆದುಕೊಳ್ಳುವುದು ಸಹಜ. ಮೈಸೂರಿನಲ್ಲಿ ಆಟೋ ರಿಕ್ಷಾಗಳು ಶುರುವಾದಾಗ ಕುದುರೆ ಟಾಂಗಾಗಳು ಪ್ರತಿಭಟನೆ ಮಾಡಿದರು. ಆದರೆ ಮುಂದೇನಾಯಿತು?
ನಾನು ಕುದುರೆ ಟಾಂಗ ಓಡಿಸುವವನು. ಹೌದು, ಆಟೋ ರಿಕ್ಷಾ ಬಂದ ಮೇಲೆ ನಾವು ಕುದುರೆ ಟಾಂಗ ಓಡಿಸುವವರು ನಮ್ಮ ಉದ್ಯೋಗವನ್ನೇ ಕಳೆದುಕೊಂಡೆವು.
ಜನರು ಆಟೋ ರಿಕ್ಷಾದ ಉದ್ಯೋಗವನ್ನು ಮಾಡಲಿಲ್ಲವೇ? ಹೊಸ ಉದ್ಯೋಗ ಸೃಷ್ಟಿಯಾಗಲಿಲ್ಲವೇ?
ಸೆಲ್ ಫೋನ್ ಬರುವುದಕ್ಕೆ ಮೊದಲು ಎಲ್ಲ ಕಡೆ ಕಾಯಿನ್ ಬಾಕ್ಸ್, ಲೋಕಲ್ ಎಸ್ಟಿಡಿಗಳು ಎಷ್ಟೊಂದು ಇದ್ದವು.
ಹಲೋ ಹಲೋ, ಇರೋ ಬರ್ತಾ ಇದ್ದೀನಿ. ಆಯ್ತು, ಇರು ಬರ್ತಾ ಇದ್ದೀನಿ. ಒಂದು 5 ನಿಮಿಷ ತಡ್ಕೋ.
ಎಷ್ಟೊತ್ತಪ್ಪ, ಬಾಪ ಬೇಗ, ನಾವು ಮಾತಾಡಬೇಕು.
ಇರ್ರಿ, ನಿಮಗಿಂತ ಮುಂಚೆ ನಾವು ಇದ್ದೀವಿ.
ನಾನು STD ಮಾಲೀಕ. ಹೌದು, ಆ ದಿನಗಳಲ್ಲಿ ನಮ್ಮ ಉದ್ಯೋಗವು ತುಂಬಾ ಚೆನ್ನಾಗಿ ನಡೆಯುತ್ತಿತ್ತು. ಜನರ ಸರತಿ ಸಾಲಿನಲ್ಲಿ STD booth ಬಳಿ ಗಂಟೆಗಟ್ಟಲೆಯೂ ಕಾಯುತ್ತಿದ್ದರು.
ಹೌದು, ನಿಮ್ಮ ಉತ್ತರದಲ್ಲೇ ಪರಿಹಾರವು ಕಂಡು ಬಂದಿದೆ. ಗಂಟೆ ಗಟ್ಟಲೆ ಕಾಯಬೇಕಾದಂತ ಪರಿಸ್ಥಿತಿ ಇಲ್ಲ ಈಗ. ಸೆಲ್ಫೋನ್ ಬಂದ ಮೇಲೆ ಅತ್ಯಂತ ಸುಲಭವಾಗಿ. ನೋಡಿದಿರೋ ಇದರ ಮಹಿಮೆ?
Ready, smile please.
ಪ್ರವಾಸಿ ತಾಣಗಳಲ್ಲಿ ಎಷ್ಟೊಂದು ಜನ ಫೋಟೋಗ್ರಾಫರ್ಸ್ ಇದ್ದರು.
ನಾನು ಒಬ್ಬ ಫೋಟೋಗ್ರಾಫರ್. ಹೌದು, ಸ್ಮಾರ್ಟ್ ಫೋನ್ ಬಂದ ಮೇಲೆ ಟೂರಿಸ್ಟ್ ಪ್ಲೇಸ್ನಲ್ಲಿ ಹಣ ಕೊಟ್ಟು ಫೋಟೋ ತೆಗೆದುಕೊಳ್ಳುವವರೇ ಇಲ್ಲವಾಗಿ ಹೋಗಿದ್ದಾರೆ. ನಮ್ಮ ಉದ್ಯೋಗವೂ ಹೋಯಿತು.
ಎಟಿಎಂಗಳು ಬಂದ ಮೇಲೆ ಬ್ಯಾಂಕ್ನಲ್ಲಿ ಕ್ಯಾಶಿಯರ್ಗಳ ಸಂಖ್ಯೆ ಕಡಿಮೆಯಾಗಿದೆ.
ನಿಜ, ನಾನೊಬ್ಬ ಕ್ಯಾಶಿಯರ್. ನಮ್ಮಲ್ಲಿ ಸಾಕಷ್ಟು ಮಂದಿ ಉದ್ಯೋಗವನ್ನು ಕಳೆದುಕೊಂಡು ಮನೆಗೆ ಹೋಗಿದ್ದಾರೆ. ಎಟಿಎಂಗಳು ಸುಲಭವಾಗಿ ಜನರನ್ನು ಕ್ಯೂ ನಿಲ್ಲದೆ ಎಟಿಎಂಗಳು ಸಾಕಷ್ಟು ಹಣ ಕೊಡುತ್ತಿದೆ. ಹಾಗೆಯೇ ಜನರು ಕ್ಯೂ ನಿಲ್ಲದೆ ಎಟಿಎಂಗಳು ತುಂಬಾ ಸುಧಾರಿಸಿ ಸುಧಾರಿಸಿ ಜನರಿಗೆ ತುಂಬಾ ಅನುಕೂಲ ಮಾಡಿಕೊಟ್ಟಿದೆ.
ಈಗ ಈ ದೃಶ್ಯದಲ್ಲಿ ನಾವೆಲ್ಲ ಎಐಗಳ ಮೇಲೆ ಎಷ್ಟೊಂದು ಅವಲಂಬಿತರಾಗಿದ್ದೇವೆ ಎಂಬುದನ್ನು ನೋಡೋಣ. ದೃಶ್ಯ 5.
ನಾನು ಒಂದು ಎಐ ಅನ್ನು ಡೆವಲಪ್ ಮಾಡಿದ್ದೇನೆ.
ಎಐಗಳ ಮೇಲೆ ಹೆಚ್ಚು ಅವಲಂಬಿತರಾಗಬಾರದಲ್ಲವೇ?
ನೋಡು, ನಿನಗೆ ಇದರ ಉಪಯೋಗವನ್ನು ನಿನಗೆ ತೋರಿಸುತ್ತೇನೆ.
Hello AI.
Hello, ನನ್ನಿಂದ ಏನಾಗಬೇಕು?
ನಾನು ಯಾರು?
ನೀನು ಕೃಷ್ಣವರ್ಧನ್.
ನಾನು ಎಲ್ಲಿದ್ದೇನೆ?
ನೀನು ನಿನ್ನ ಮನೆಯಲ್ಲಿ, ನಿನ್ನ ಕೊಠಡಿಯಲ್ಲಿ.
ನಾನು ಏನ್ ಮಾಡಬೇಕು?
ಬೆಳಗಾಗಿದೆ, ಎದ್ದೇಳು.
ತಿಂಡಿ ತಿನ್ಲಾ, ಅದಕ್ಕೂ ಮೊದಲು ಬ್ರಷ್ ಮಾಡ್ಲಾ ಅಥವಾ ಕಮಾಂಡ್ ಮೇಲೆ ಕೂರ್ಲಾ?
ಕಮಾಂಡ್ ಮೇಲೆ ಕೂರೋದು ಯಾವಾಗಂತ ನಿನ್ನ ದೇಹ ಕೇಳು. ಬಟ್ ತಿಂಡಿ ತಿನ್ನೋದಕ್ಕೆ ಮೊದಲು ಹಲ್ಲುಜ್ಜು.
ಸ್ನಾನ ಮಾಡಿ ಮೈ ಒರೆಸ್ಲಾ ಅಥವಾ ಮೈ ಒರೆಸಿ ಸ್ನಾನ ಮಾಡ್ಲಾ?
ಮೊದಲು ಸ್ನಾನ, ಆಮೇಲೆ ಮೈ ಒರೆಸ್ಕೋ.
ನನ್ನ ಆಫೀಸ್ ಎಲ್ಲಿದೆ?
ಮ್ಯಾಪ್ ಅಲ್ಲಿ ಲೊಕೇಶನ್ ರೆಡಿ ಮಾಡ್ತೀನಿ, ಅದನ್ನ ಫಾಲೋ ಮಾಡಿ ಹೋಗು.
ನೋಡಿದೀಯಾ, ಎಷ್ಟೊಂದು ಉಪಯೋಗಕಾರಿಯಾಗಿದೆ ಈ AI.
ನಿಜವಾಗಲೂ ಸೂಪರ್ ಎನಿಸುವಂತಹ ಕಾರ್ಯವಾಗಿದೆ. ನನಗೆ ಒಳ್ಳೆಯದು ಎನ್ನುವುದಕ್ಕಿಂತ ಕೆಟ್ಟದ್ದು ಎನಿಸ್ತಾ ಇದೆ.
ಇಷ್ಟು ಒಳ್ಳೆಯ ಕಾರ್ಯ ಮಾಡುತ್ತೆ, ಕೆಟ್ಟದ್ದು ಹೇಗೆ?
ಹೌದು, ಅದು ಬುದ್ಧಿವಂತರನ್ನು ಮತ್ತಷ್ಟು ದಡ್ಡರನ್ನಾಗಿ ಮಾಡುವುದಿಲ್ಲವೇ?
ಅದು ಹೇಗೆ?
ಹೌದು, ತಮ್ಮ ಸಣ್ಣ ಸಣ್ಣ ಆಲೋಚನೆಯನ್ನು ಎಐಗಳು ನಿರ್ದೇಶಿಸಿದಂತೆ ಕಾರ್ಯನಿರ್ವಹಿಸುತ್ತಿದ್ದೇವೆ.
ಅದು ಒಂದು ರೀತಿಯಲ್ಲಿ ಒಳ್ಳೆಯದಾಯ್ತಲ್ಲವೇ? ಉದಾಹರಣೆಗೆ ಚಾಟ್ ಜಿಪಿಟಿ, ಗೂಗಲ್ನ ಜೆಮಿನಿ, ಮೈಕ್ರೋಸಾಫ್ಟ್ನ ಕೋಪೈಲಟ್, ಓಲಾದ ಕ್ವಿಕ್ಲಿ, ರಿಲಯನ್ಸ್ನ ಅನುಮನ್, ಹೀಗೆ ಒಂದಾದ ಮೇಲೊಂದು ಎಐಗಳು ಬರುತ್ತಲೇ ಇವೆ.
ಎಐಗಳು ಮನುಷ್ಯನಿಗೆ ಹಾನಿಯಾಗಿ ಇರಬಹುದೇ? ಉದಾಹರಣೆಗೆ, ಒಬ್ಬ ಉತ್ತಮ ಬರಹಗಾರನು ತನ್ನ ನಿಯಂತ್ರಣ ಅಧ್ಯಯನದಿಂದ ಹೇಗೆ ವಿಷಯವನ್ನು ಸಂಗ್ರಹಿಸಿ, ಕಲೆ ಹಾಕಿ, ಜೋಡಿಸಿ ನಮಗೆ ಹೇಗೆ ತಲುಪಿಸುತ್ತಾನೋ?
ಅದು ಒಂದು ರೀತಿಯಲ್ಲಿ ಒಳ್ಳೆಯದಾಯ್ತಲ್ಲವೇ? ನಮ್ಮ ಸಮಯ ಉಳಿತಾಯವಾಯ್ತಲ್ಲವೇ?
ನಮ್ಮ ಆಲೋಚನೆ ಶಕ್ತಿ ಗಾನ್.
ಮನುಷ್ಯನ ಸ್ವಂತ ಆಲೋಚನೆ ಶಕ್ತಿ ಗಾನ್.
ಅವನ ಕ್ರಿಯೇಟಿವಿಟಿ ಶಕ್ತಿ ಗಾನ್.
ಅವನ ಸೆಂಟೆನ್ಸ್ ಮೇಕಿಂಗ್ ಕ್ರಿಯೇಟಿವಿಟಿ ಗಾನ್.
ಅವನ ವಿಷಯಗಳ ಸಂಗ್ರಹಣೆ ಶಕ್ತಿ ಗಾನ್.
ವಿಷಯಗಳ ಸಂಗ್ರಹಣೆ ಜೋಡಣೆ ಶಕ್ತಿ ಗಾನ್.
ಫೈನಲಿ ಉತ್ತಮ ಬರಹಗಾರನೇ ಗಾನ್.
ಹೀಗೆ ಮನುಷ್ಯನು ತನ್ನ ಮೆದುಳನ್ನು ಬಳಸದೇ ಹೋದರೆ ಏನಾಗಬಹುದು ಎಂದು ತಿಳಿದೆಯೇ?
ವಿಜ್ಞಾನದ ಪ್ರಕಾರ ಯಾವ ಅಂಗವನ್ನು ಸರಿಯಾಗಿ ಬಳಸುವುದಿಲ್ಲವೋ ಅವು ಕೆಲವು ವರ್ಷಗಳಲ್ಲಿ ಅಥವಾ ಕೆಲವು ಶತಮಾನಗಳಲ್ಲಿ ಅಥವಾ ಕೆಲವು ಲಕ್ಷ ವರ್ಷಗಳಲ್ಲಿ ಅದು ಕೊಳೆತು ಹೋಗಬಹುದು.
ಮಂಗಗಳಿಗೆ ಬಾಲವಿದೆ. ಅವು ಮರಗಳನ್ನು ಬ್ಯಾಲೆನ್ಸ್ ಮಾಡಿಕೊಳ್ಳಲು ಉಪಯೋಗಿಸಿಕೊಳ್ಳುತ್ತವೆ. ಆದರೆ ನಾಗರಿಕ ಮನುಷ್ಯನಿಗೆ ಬಾಲದ ಅವಶ್ಯಕತೆ ಇಲ್ಲದೆ ಕೇವಲ ಬಾಲ ಕಳೆದು ಹೋಗಿ ಅದರ ಕುರಿತಾಗಿ ಟೈಲ್ ಬೋನ್ ಉಳಿದುಕೊಂಡಿದೆ.
ಬಟ್ಟೆ ಹಾಕಿಕೊಂಡ ಮೇಲೆ ಮನುಷ್ಯನಿಗೆ ಮೈಮೇಲಿನ ಕೂದಲುಗಳ ಅವಶ್ಯಕತೆ ಕಡಿಮೆಯಾಗಿ ದಟ್ಟಣೆ ಕೂದಲು ಸಹ ಕಡಿಮೆಯಾಯಿತು.
ಹೌದು, ಗುಡ್ಡಗಾಡುಗಳಲ್ಲಿ ಅಲೆದಾಡುವ, ದಿನಕ್ಕೆ ಹತ್ತಾರು ಕಿಲೋಮೀಟರ್ ನಡೆಯುವ ಆದಿವಾಸಿ ಜನರಿಗೆ ಅಗಲವಾದ ಪಾದಗಳಿದ್ದವು. ಈಗ ನಡೆಯುವ ಅಭ್ಯಾಸವೇ ತಪ್ಪಿ ಹೋಗಿರುವ ಜನಗಳಲ್ಲಿ ಕಡಿಮೆ ಗಾತ್ರದ ಪಾದವನ್ನು ನಾವು ನೋಡಬಹುದು.
ಮೊದಲೆಲ್ಲ ಲ್ಯಾಂಡ್ ಫೋನ್ ಬಳಸುವವರಿಗೆ ಕನಿಷ್ಠವೆಂದರೆ 10-20 ನಂಬರ್ಗಳು ನೆನಪಿರುತ್ತಿತ್ತು.
Hello, hello.
ಆದರೆ ಸೆಲ್ ಫೋನ್ ಬಂದ ಮೇಲೆ ಯಾರ ನಂಬರನ್ನು ನಾವು ಡಯಲ್ ಮಾಡದೇ ಇರುವುದರಿಂದ ಯಾರ ನಂಬರ್ ನಮಗೆ ನೆನಪಿನಲ್ಲಿ ಉಳಿಯುವುದು ಕಡಿಮೆಯಾಗಿದೆ.
ಹೌದು, ಕೆಲವೊಂದು ಕಾಲಗಳಲ್ಲಿ, ಅಂದರೆ ಹಿಂದೆ GPS ಸೇವೆ ಇಲ್ಲದೆ, ಗೂಗಲ್ ಮ್ಯಾಪ್ಸ್ ಇಲ್ಲದೆ ಕಾಡು ಮೇಡುಗಳನ್ನು ಸುಲಭವಾಗಿ ದಿಕ್ಕುಗಳನ್ನು ನೆನಪಿಟ್ಟುಕೊಂಡು ಹೋಗುತ್ತಿದ್ದರು. ಎಲ್ಲಿಗಾದರೂ ಮೈಲುಗಟ್ಟಲೆ ದೂರ ಧೈರ್ಯವಾಗಿ ಹೋಗಿ ಬರುತ್ತಿದ್ದರು. ಈಗ ಪಕ್ಕದ ಮನೆಗೆ ಹೋಗುವುದಕ್ಕೂ ಗೂಗಲ್ ಮ್ಯಾಪ್ ಹಾಕಿಕೊಂಡು ಹೋಗುತ್ತಾರೆ.
ಇತ್ತೀಚೆಗೆ ಕೇರಳದಲ್ಲಿ.
ಇಂಜಿನಿಯರ್ ವಿದ್ಯಾರ್ಥಿಗಳು ಕಾರಿನಲ್ಲಿ GPS ಹಾಕಿಕೊಂಡು ಒಂದು ಊರಿನಿಂದ ಮತ್ತೊಂದು ಊರಿಗೆ ಹೋಗುವಾಗ ನದಿ ಒಳಗೆ ಕಾರು ಹೋಯಿತು. GPS ತಿಳಿಸಿತು. ವಿದ್ಯಾವಂತರಾದ ಪ್ರವಾಸಿಗಾರರು ನದಿ ಒಳಗೆ ಕೊಚ್ಚಿಕೊಂಡು ಹೋಗಿ ಸಾವನ್ನಪ್ಪಿದ್ದು ನಮಗಿನ್ನೂ ನೆನಪಲ್ಲಿದೆ.
ಹೌದು, ನಾವು ಎಐಗಳನ್ನು ಊಟದಲ್ಲಿ ಉಪ್ಪಿನಕಾಯಿಯಂತೆ ಬಳಸಬೇಕು. ಎಐಗಳು ಬೇಡವೇ ಬೇಡ ಎನ್ನುವ ಅರ್ಥವಲ್ಲ. ಅಂದರೆ ಬದಲಾವಣೆಯು ಸಾಗಿದಂತೆ ನಾವು ಸಹ ಬದಲಾಗಬೇಕು. ಈಗ ಎಐಗಳು ಮಾಡಿದ ಕ್ರಾಂತಿಯನ್ನು ನೋಡೋಣ.
ಹೌದು, ನನಗೂ ಕುತೂಹಲವಾಗಿದೆ, ನೋಡೋಣ.
ಕೊನೆಯ ದೃಶ್ಯ.
ಆನ್ಲೈನ್ ವೆಬ್ಸೈಟ್ಗಳು ಶುರುವಾದಾಗ ಬುಕಿಂಗ್ ಕ್ಲಬ್ಗಳು ನಾಶವಾಗುತ್ತಿದೆ. ಕಂಪ್ಯೂಟರ್ಗಳು ಶುರುವಾದಾಗ ಅಲ್ವಾ ಸಾಕಷ್ಟು ಕ್ಲರ್ಕ್ಗಳ ಕೆಲಸ ಕಡಿಮೆ ಆಗಿದೆ. ಅವರು ಅಪ್ಡೇಟ್ ಆಗಿ ಬೇರೆ ಕೆಲಸವನ್ನು ಹುಡುಕಿಕೊಳ್ಳುತ್ತಿದ್ದಾರೆ.
ನಾನು ನೆಟ್ಫ್ಲಿಕ್ಸ್ 1899ರಲ್ಲಿ ಪ್ರಾರಂಭವಾದೆ. ನನಗೆ 10 ಲಕ್ಷ ವ್ಯೂವರ್ಸ್ಗಳನ್ನು ಪಡೆಯಲು ನನಗೆ 3.5 ವರ್ಷ ಹಿಡಿಯಿತು.
ನಾನು ಫೇಸ್ಬುಕ್ 2004ರಿಂದ ಪ್ರಾರಂಭವಾದೆ. 10 ಲಕ್ಷ ವ್ಯೂವರ್ಸ್ ಬೇಕಾಗಲು ನನಗೆ 10 ತಿಂಗಳು ಬೇಕಾಯಿತು.
ನಾನು ಟ್ವಿಟರ್ 2006ರಲ್ಲಿ ಪ್ರಾರಂಭಗೊಂಡೆ. ನನಗೆ 10 ಲಕ್ಷ ವ್ಯೂವರ್ಸ್ ಬೇಕಾಗಲು 2 ವರ್ಷ ಬೇಕಾಯಿತು.
ನಾನು ಇನ್ಸ್ಟಾಗ್ರಾಮ್, ನನಗೆ 10 ಲಕ್ಷ ವ್ಯೂವರ್ಸ್ ಸಿಗಬೇಕಾದ್ರೆ ನನಗೆ 7.5 ತಿಂಗಳು ಹಿಡಿಯಿತು.
ಆದರೆ ಚಾಟ್ ಜಿಪಿಟಿ ದೊಡ್ಡ ಕ್ರಾಂತಿಯನ್ನು ಮಾಡಿಬಿಟ್ಟರು. ಅದು ಪ್ರಾರಂಭವಾದ 5 ದಿನಗಳಲ್ಲಿ 1 ಮಿಲಿಯನ್ ವ್ಯೂವರ್ಸ್ಗಳನ್ನು ದಾಟಿಬಿಟ್ಟರು. ಈಗ ಎಲ್ಲಾ ದೊಡ್ಡ ದೊಡ್ಡ ಕಂಪನಿಯವರು ಚಾಟ್ ಜಿಪಿಟಿಗೆ ಫಿದಾ ಆಗಿದ್ದಾರೆ.
ಮನುಷ್ಯ ಮಾಡಲು ಸಾಧ್ಯವೇ ಇರುವ ಕೆಲಸಗಳನ್ನು ಅದು ಒಳ್ಳೆಯ ಕೆಲಸವಾಗಿ ಪರಿವರ್ತಿಸಿ ನಿರ್ವಹಿಸುತ್ತಾ ಇದೆ. ಆದ್ದರಿಂದ ಬಹಳಷ್ಟು ಜನರು ತಮ್ಮ ಉದ್ಯೋಗವನ್ನು ಕಳೆದುಕೊಂಡಿದ್ದಾರೆ.
ಹೌದು, ನಾನೊಬ್ಬ ಚೇಪ್ ಕಂಪನಿ ಮಾಲೀಕ. ನಿಜ, ನಮ್ಮಲ್ಲಿ ಸಾಕಷ್ಟು ಮಂದಿ ಉದ್ಯೋಗಗಳನ್ನು ಕಳೆದುಕೊಂಡು ಮನೆಗೆ ಹೋಗಿದ್ದಾರೆ. ಹಾಗೆಯೇ ನಮ್ಮ ವ್ಯವಹಾರಕ್ಕೂ ಪೆಟ್ಟು ಬಿದ್ದಿದೆ. ಅದೇ ರೀತಿ ಈ ಎಐನಿಂದಾಗಿ ನಮ್ಮ ಕೆಲಸ ಕೂಡ ಬಿದ್ದು ಹೋಗಿದೆ.
ನಾನು ಅಮೆರಿಕದ ಪ್ರತಿಷ್ಠಿತವಾದ ಐಬಿಎಂನ ಸಿಇಒ ಅರವಿಂದ ಕೃಷ್ಣ. ನಿಮಗೆ ಅಚ್ಚರಿಯ ಸಂಗತಿಯನ್ನು ತಿಳಿಸುವುದೇನೆಂದರೆ, ನಮ್ಮ ಕಂಪನಿಯಲ್ಲಿ ಇನ್ನೂ ಕೆಲವು ವರ್ಷಗಳು ರೆಕ್ರೂಟ್ ಮಾಡುವುದಿಲ್ಲ.
ನಾವೆಲ್ಲ ಹೊಸದಾಗಿ ಬಂದಿರುವ ಇಂಜಿನಿಯರ್ಸ್. ಅಯ್ಯೋ, ನಮ್ಮ ಗತಿ ಏನು? ಹೀಗೆ ದೊಡ್ಡ ದೊಡ್ಡ ಕಂಪನಿಗಳಲ್ಲಿ ಕೆಲಸ ಕೊಡುವುದಿಲ್ಲವೆಂದರೆ ನಾವು ಎಲ್ಲಿ ಹೋಗುವುದು?
ಸಿಲಿಕಾನ್ ವ್ಯಾಲಿಯಲ್ಲಿ ಅಮೆರಿಕದ ಸಿಎನ್ಎನ್ ವರದಿಯ ಪ್ರಕಾರ 2022ರಲ್ಲಿ 1,64,709 ಜನ, 2023ರಲ್ಲಿ 2,12,294 ಜನ ತಮ್ಮ ಉದ್ಯೋಗಗಳನ್ನೇ ಕಳೆದುಕೊಂಡಿದ್ದಾರೆ.
ಜಾಬ್
ಜಾಬ್ ಹೆಸರಿನಲ್ಲಿ ಈಗ ರಕ್ತಪಾತವೇ ನಡೆಯುತ್ತಿದೆ.
ಜಾಬ್ ಜಗತ್ತಿನಲ್ಲಿ ಕೃತಕ ಬುದ್ಧಿಮತ್ತೆ ಉದ್ಯೋಗಗಳ ಪ್ರಳಯದ ಮುನ್ಸೂಚನೆ ನೀಡಿದೆ.
ಇದು ಉದ್ಯೋಗದ ವಿಚಾರ, ಅನ್ನದ ವಿಚಾರ.
ಇದು ಬದುಕಿನ ವಿಚಾರ, ಅಸ್ತಿತ್ವದ ವಿಚಾರ.
ಇದು ಭದ್ರತೆಯ ವಿಚಾರ, ಭವಿಷ್ಯದ ವಿಚಾರ, ಚರ್ಚೆ ಆಗಲೇಬೇಕಾದ ವಿಚಾರ.
ಎಐ ಚಾಟ್ ಬಾಟ್ಸ್ಗಳನ್ನು ನೇಮಕ ಮಾಡಿಕೊಂಡ ಮೇಲೆ ಶೇಕಡ 90ರಷ್ಟು ಜನರಿಗೆ ಕೆಲಸವಿಲ್ಲ.
ನಾವೆಲ್ಲ ಅಪ್ಡೇಟ್ ಆಗಲೇಬೇಕು. ಹಳೆ ಕೆಲಸ ಹೋದರೆ ಹೊಸ ಕೆಲಸಕ್ಕೆ ಸಿದ್ಧರಾಗಬೇಕು.
ಇರಲಿ ತಂತ್ರಜ್ಞಾನ ಮಾನವನ ಬದುಕಿಗೆ,
ಇರಲಿ ಕೃತಕ ಬುದ್ಧಿಮತ್ತೆ ಬಾಳಿನ ಸಾಧನೆಗೆ. ಆಗಬಾರದು ಕೃತಕ ಬುದ್ಧಿಮತ್ತೆ ಅನಿಷ್ಟವಾದ ಮನುಜನಿಗೆ. ಬದಲಾವಣೆ ಜಗಕ್ಕೆ ಹೊರಡೋಣ ಆವಿಷ್ಕಾರದ ದಾರಿಗೆ. ಬದಲಾವಣೆ ಜಗದ ನಿಯಮ, ಬದಲಾವಣೆ ಜಗದ ನಿಯಮ. ಎಷ್ಟೇ ಬದಲಾದರೂ, ಏನೇ ಬದಲಾದರೂ ತೊಂದರೆಯಾಗಬಾರದು ಸಮಾಜದಲ್ಲಿನ ಮೌಲ್ಯಗಳಿಗೆ. ಜೈ ವಿಜ್ಞಾನ ಜಗತ್, ಜೈ ವಿಜ್ಞಾನ ಜಗತ್, ಜೈ ವಿಜ್ಞಾನ ಜಗತ್. ಇಲ್ಲಿಯವರೆಗೂ ಎಐ ಅಥವಾ ಕೃತಕ ಬುದ್ಧಿಮತ್ತೆ ಮತ್ತು ಸಮಾಜ ಎಂಬ ನಾಟಕವನ್ನು ಪ್ರದರ್ಶಿಸಲು ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಧನ್ಯವಾದಗಳು.